ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸ್ವಸ್ತ್ ಇದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ಮೀನಾ ಹೇಳ್ತಾಳೆ, ನಿಮ್ಮ ಭಾವನ ಮೇಲೆ ಗೋ ಗೌರವ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಮಾತಿನ ಮೇಲೆ ಗೌರವ ಇದೆ ಅಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಮಂಜನ ಕೇಳ್ತಾಳೆ. ಆಗ ಮಂಜು, ಇತ್ತು, ಆದರೆ ಮೊದಲು ಇವಾಗಿನ ಬಡತನ ನೋಡಿದ್ಮೇಲೆ ನಿನ್ನ ಮಾತಿನ ಮೇಲಿನ ಗೌರವಕ್ಕಿಂತ ನನಗೆ ದುಡ್ಡಿನ ಮೇಲಿನ ಗೌರವನೇ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಮೀನಾ, ಬೇರೆ ಕಡೆನೂ ಕೆಲಸ ಸಿಗುತ್ತೆ ಕಣೋ, ಅವನ ಹತ್ರನೂ ದುಡಿಬೇಕಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಮಂಜು, ಮೆಕ್ಯಾನಿಕಲ್ ಮಾಡಿದವರೆಲ್ಲ ಮೆಕ್ಯಾನಿಕ್ ಆಗಿ ಜೀವನ ಮಾಡೋ ಕಾಲ ಬಂದಿದೆ, ಓದ್ತಾ ಇರೋನು ನಾನು ಕರೆದು ಎ ಸಿ ರೂಮಲ್ಲಿ ಕೂರಿಸಿ ದುಡ್ಡೆಣ್ಸೋ ಕೆಲಸ ಕೊಟ್ಟಿದ್ದಾನೆ, ತಪ್ಪೇ ಏನಿಲ್ಲ ಅಂತ ಹೇಳ್ತಾನೆ. ಆಗ ಮೀನಾ, ಹೀಗೆ ಅವನ ಜೊತೆ ಇದ್ರೆ ಮುಂದೆ ಒಂದಿನ ಕಂಬಿ ಎಣಿಸ್ಬೇಕಾಗುತ್ತೆ ಅಂತ ಹೇಳ್ತಾಳೆ. ಆಗ ಮಂಜು, ಯಾಕೆ ನಾವು ಮಾಡ್ತಾ ಇರೋದು ಬಡ್ಡಿ ವ್ಯವಹಾರ, ಅದು ವಿತ್ ಪರ್ಮಿಷನ್. ಆಗ ಕುಸುಮ, ಯಾರಾದ್ರು ಯಾರು ಹೇಳಿದ್ರು ಕೇಳಲ್ಲ ಅಂತೀಯಲ್ವ ನೀನು, ಯಾಕೋ ನನ್ನ ಹೊಟ್ಟೆ ಉರಿಸ್ತೀಯ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಮಂಜು, ಇವತ್ತು ನೀನು ಹೊಟ್ಟೆ ಉರಿತಿದೆ, ಆದರೆ ಮುಂದೊಂದಿನ ನಾನು ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತೀನಲ್ಲ, ಆಗ ಊರಿನವ್ರ ಜನರು ಹೊಟ್ಟೆ ಎಲ್ಲ ಉರಿಯುತ್ತೆ ಅಂತ ಹೇಳ್ತಾನೆ. ನೋಡ್ತಿರು ಅಂತ ಹೇಳ್ತಾನೆ. ಆಗ ಮೀನಾ, ಎಲ್ಲರೂ ಒಳ್ಳೇದೇ ಹೇಳ್ತಾ ಇದೀವಲ್ಲ, ದಯವಿಟ್ಟು ಕೇಳು ಅಂತ ಹೇಳ್ತಾಳೆ. ಆಗ ಮಂಜು, ನಾನು ಸತ್ರೆ ನನ್ನ ಗೋರಿ ಮೇಲೆ ಹೆಸ ನೀನು ಒಳ್ಳೆಯವನು ಅಂತ ಹೆಸ್ರಾಕ್ಸಲ್ಲ ಅಕ್ಕ, ನೀನು ಮಂಜು ಅಂತಲೇ ಹೆಸ್ರಾಕ್ಸೋದು ಅಂತ ಹೇಳ್ತಾನೆ. ನನಗೆ ಟೈಮ್ ಆಗ್ತಿದೆ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ರೋಹಿಣಿ ಪೂಜಾ ಹತ್ರ ಹೇಳ್ತಾ ಇರ್ತಾಳೆ, ಅವರು ಮನೆಗೆ ಬಂದಾಗ ಚಟ್ನಿ ಸಾಂಬಾರ್ ಸ್ಮೆಲ್ ಬರ್ತಾ ಇತ್ತು ಕಣೆ, ನನಗೂ ಡೌಟ್ ಬಂತು, ಡೌಟ್ ಬಂದು ಕೇಳಿದ್ರೆ ಹೊಸ ಪರ್ಫ್ಯೂಮು ಹಾಗೆ ಹೀಗೆ ಅಂತ ಮ್ಯಾನೇಜ್ ಮಾಡಿದ್ರು, ನೆನ್ನೆ ನೋಡಿದ್ರೆ ಕೆಲಸ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾರೆ ಅಂತ ಹೇಳ್ತಾಳೆ. ಆಗ ಪೂಜಾ, ನೀನು ಹಾಕೋ ಪ್ರೆಷರ್ಗೆ ಕೊನೆಗೆ ಅವ್ರ ಸರ್ವರು ಕೂಡ ಹಾಕ್ಬಿಟ್ರು, ಆದರೂ ಏನು ಪ್ರಯೋಜನ, ಅದೇ ರಾಗ ಅದೇ ಹಾಡು, ಆದ್ರೂ ನಿನ್ನ ಗಂಡ ಒಂದು ಬಿಸ್ನೆಸ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸರಿ ಬಿಡು, ಮತ್ತೆ ಪ್ರೆಷರ್ ಹಾಕ್ಬೇಡ, ಈಗಲಾದರೂ ಅವರಿಗೆ ದುಡಿಬೇಕು ಅನ್ನೋ ಥಾಟ್ ಬಂದಿದೆಯಲ್ಲ, ಅವರೇ ಎಲ್ಲಾದರೂ ಅವರು ಓದಿರೋಕ್ಕೆ ತಕ್ಕಂತೆ ಕೆಲಸ ಹುಡುಕೊಂತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಷ್ಟರಲ್ಲಿ ಯಾರೋ ಒಬ್ಳು ಸ್ಟಾಫ್ ಬಂದ್ಬಿಟ್ಟು, ಮೇಡಮ್ ನಿಮ್ಮನ್ನ ಯಾರೋ ನೋಡಕ್ ಬಂದಿದ್ದಾರೆ ಅಂತ ಹೇಳ್ತಾಳೆ. ಆಗ ಪೂಜಾ ಹಂಗೆ ರೋಹಿಣಿ ಯಾರು ನೋಡು ಅಂತ ಹೇಳ್ತಾಳೆ. ಆಗ ಪೂಜಾ ಬಂದು ಹೊರಗಡೆ ನೋಡಿದ್ರೆ ಅಲ್ಲಿ ದುಡ್ಡಿಗೆ ಅಂತ ಹೇಳ್ಬಿಟ್ಟು ಬಂದು ನಿಂತಿರ್ತಾನೆ. ಅಷ್ಟರಲ್ಲಿ ಅವಳು, ನೀನಾ ಬಂದ್ಯಾ ಬಾ ಒಳಗಡೆ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡ್ ಬರ್ತಾಳೆ. ಅವನು ರೂಮ್ ಒಳಗಡೆ ಬಂದು ಕುತ್ಕೊಂಡು, ಹಾಯ್ ರೋಹಿಣಿ, ಹೇಗಿದ್ಯಾ, ಹೇಗೆ ನಡೀತಾ ಇದೆ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ರೋಹಿಣಿ, ನೀನ್ ಯಾಕೆ ಬಂದೆ ಇಲ್ಲಿಗೆ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಆಗ ಅವನು, ಜನ ಎ ಟಿ ಎಮ್ ಹತ್ರ ಯಾಕೆ ಬರ್ತಾರೆ, ಕೂಲಿ ಕೂಲಿಗೆ ಅಂತ ಹೇಳ್ತಾನೆ. ಆಗ ರೋಹಿಣಿ, ಮೊನ್ನೆ ಅಷ್ಟೇ ದುಡ್ಡು ಕೊಟ್ಟಿದ್ದೀನಿ, ಮತ್ತೆ ಕೇಳ್ತಾ ಇದೆಯಲ್ಲ ಅಂತ ಕೇಳ್ತಾಳೆ. ಆಗ ಅವನು, ಮೈ ಬಗ್ಸಿ ದುಡಿತಿಲ್ಲ, ಹಾಗಾಗಿ ದುಡ್ಡಿನ ಬೆಲೆ ಗೊತ್ತಾಗ್ತಾ ಇಲ್ಲ, ಎಲ್ಲ ಕುಲ್ಲಂ ಕುಲ್ಲ ಆಗೋಯ್ತು, ಈಗ ಎಮರ್ಜೆನ್ಸಿ ಅಂತ ಐವತ್ತು ಸಾವಿರ ರೂಪಾಯಿ ತಳ್ಳು ಅಂತ ಹೇಳ್ತಾನೆ. ಆಗ ಪೂಜಾ, ಇದೇನೇ ಇದು ಐವತ್ತು ಸಾವಿರನ ಐನೂರು ರೂಪಾಯಿ ಥರ ಕೇಳ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ನನ್ನ ಹತ್ರ ಇವಾಗ ಒಂದು ರೂಪಾಯಿ ದುಡ್ಡಿಲ್ಲ, ನಾನು ಸ್ವಲ್ಪ ದಿನ ಬಿಟ್ಕೊಡ್ತೀನಿ, ಹಾಗೆಯೇ ನೀನು ಕೇಳಿದಷ್ಟು ಕೊಡೋಕ್ಕಾಗೋದಿಲ್ಲ, ನಾನು ಎಷ್ಟು ಕೊಡ್ತೀನಿ ಅಷ್ಟು ತಗೋ ಅಂತ ಹೇಳ್ತಾಳೆ. ಆಗ ಅವನು ಆಗ ಅವನು ನಿನಗೆ ಆ ಆಪ್ಷನ್ ಇಲ್ಲ ರೋಹಿಣಿ, ನಾನು ಕೇಳಿದಷ್ಟೇ ನೀನು ದುಡ್ಡು ಕೊಡಬೇಕು, ಇಲ್ಲ ಅಂದರೆ ಸ್ಪೀಡ್ ಪೋಸ್ಟ್ ಥರ ಬೇಗ ಹೋಗಿ ನಿಮ್ಮ ಮನೆಗೆ ಟೆಲಿಗ್ರಾಮ್ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ಎಷ್ಟು ದಿನ ಅಂತ ಹೇಳ್ಬಿಟ್ಟು ಹೀಗೆ ಗೋಳಿಕೋಬೇಕಂತಿದ್ಯಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ನೀನೇನು ಉಡುಗೊರೆ ಕೊಟ್ಟಿದ್ಯಾ ಅಂತ ನೆನಪಿದ್ಯಾ, ಅದಕ್ಕೆ ನಾನು ಕೊಡ್ತಾ ಇರೋಂಥ ಜೀವಾವಧಿ ಶಿಕ್ಷೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಷ್ಟರಲ್ಲಿ ಪಾರ್ಲರ್ ಓನರ್ ಓನರು ಒಳಗಡೆ ಬರ್ತಾಳೆ. ಇವನು ನೋಡ್ಬಿಟ್ಟು, ಇವ್ರ್ಯಾಕೆ ಜೆಂಟ್ಸ್ ಇದ್ದಾರೆ ಇಲ್ಲಿ, ಫಸ್ಟು ಹೊರಗಡೆ ಕಳಿಸಿ ಅಂತ ಹೇಳ್ಬಿಟ್ಟು ಮಿಸ್ಟರ್ ಗೋ ಅಸೈಡ್ ಅಂತ ಹೇಳ್ತಾಳೆ. ಆಗ ಅವನು, ನಮಗೆ ಕೊಡಬೇಕಾಗಿರೋದು ಯಾವಾಗ ಕೊಡ್ತೀಯ ಅಂತ ಹೇಳ್ತಾಳೆ. ಇನ್ನು ಸ್ವಲ್ಪ ದಿನದಲ್ಲಿ ಕೊಡ್ತೀನಿ, ಇನ್ನೊಂದು ಟೂ ಡೇಸಲ್ಲಿ ಅಂತ ಹೇಳ್ಬಿಟ್ಟು ಅವನನ್ನು ಹೊರಗಡೆ ಕಳಿಸ್ತಾರೆ.
ಆಗ ಪಾರ್ಲರ್ ಓನರು ಬನ್ನಿ ಹೊರಗಡೆ, ನಾನು ಅಕೌಂಟ್ಸ್ ಬುಕ್ ಚೆಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾಳೆ. ಆಗ ಪೂಜಾ ಏನೇ ಇದು ಹೀಗೆ ಮಾತಾಡ್ತಾ ಇದ್ದಾರೆ ಇವರು ಅಂತ ಅಂದಾಗ, ಎಷ್ಟಾದ್ರು ಸ್ಟಾಫ್ ಅಲ್ವಾ, ಹೋಗ್ಲಿ ಬಿಡು ಅಕೌಂಟ್ಸ್ ಬುಕ್ ತಗೊಂಬಾ ಅಂತ ಹೇಳ್ಬಿಟ್ಟು ಅವಳು ಕೂಡ ಹೊರಗಡೆ ಹೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಸೂರ್ಯ ಆಟೋ ಓಡಿಸ್ತಾ ಇರ್ತಾನೆ. ಆವಾಗ ಚೇತನ್ ಹೇಳ್ತಾನೆ, ಈ ಕಾ ಆಟೋ ಓಡಿಸೋದು ಬಿಟ್ಬಿಟ್ಟು ಕಾರ್ ತಗೊಳ್ಳೋ ಅಂತ ಹೇಳ್ಬಿಟ್ಟು ದುಡ್ಡೆಲ್ಲಿಂದ ತರಲು ಅಂತ ಹೇಳ್ಬಿಟ್ಟು ಸೂರ್ಯ ಕೇಳಿದಾಗ, ನಮ್ಮ ಸಾಲ ಆದರೂ ಪರವಾಗಿಲ್ಲ ಕಣೋ, ನೀನು ನಿನ್ನ ಫೇವ್ರೆಟ್ ಕಾರ್ ಅಲ್ವೇನೋ ಅದು, ಅದನ್ನೇ ತಗೊಳ್ಳೋ ಅಂತ ಹೇಳ್ತಾನೆ. ಆಗ ಈ ಆಟೋ ಓಡಿಸೋದ್ರಲ್ಲೂ ಒಂಥರ ಮಜಾ ಇದೆ ಕಣೋ, ಇವಾಗ ಮತ್ತೆ ಸಾಲ ಮಾಡಿದ್ರೆ ಆ ಸಾಲ ತೀರ್ಸೋಕೆ ಆಟೋನೇ ಮಾರಬೇಕಲ್ವಾ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಕಾಗೆ ಸುಬ್ಬ ಮತ್ತೆ ಮಂಜ ಅಲ್ಲಿಗೆ ಬರ್ತಾರೆ. ಆಗ ಚೇತನ್ ಕೇಳ್ತಾನೆ, ಏನೋ ಇಲ್ಲಿ ಬಂದಿದ್ದು ನೀವು ಅಂತ ಹೇಳ್ಬಿಟ್ಟು. ಆಗ ಕಾಗೆ ಸುಬ್ಬ ಹೇಳ್ತಾನೆ, ನಮ್ಮ ಹುಡುಗ ನಿಮ್ಮ ಹುಡುಗನ ಹತ್ರ ಮಾತಾಡಬೇಕಾಗಿತ್ತಂತೆ ಅದಕ್ಕೆ ಅಂತ ಹೇಳ್ಬಿಟ್ಟು. ಹೋಗ ಮಂಜ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಮಂಜುಂಗೆ ಹೇಳ್ತಾನೆ. ಆಗ ಸೂರ್ಯ, ನಿನಗೂ ಏನೂ ಆಗಲ್ಲ ಕಾಗೆ ಸುಬ್ಬ, ನೀನು ಕೂಡ ಧೈರ್ಯವಾಗಿರ್ಬೋದು ಅಂತ ಹೇಳ್ತಾನೆ. ಮತ್ತೆ ಸೂರ್ಯ, ಲೇ ಮಂಜ್ಗ ಏನೋ ಕೆ ಟಿ ಎಮ್ ಮತ್ತೆ ಡೈಲಿ ಇದೆಲ್ಲ ಇದ್ದೇ ಇರ್ತದೆ, ಉರೂಫ್ ಅಲಿಯಾಸ್ ಎಲ್ಲ ಆದಷ್ಟು ಬೇಗ ನಿನಗೆ ಸೇರ್ಪಡೆ ಆಗುತ್ತೆ. ಆಗ ಮಂಜ, ಅದೆಲ್ಲ ನಿಮಗೆ ಬೇಕಾಗಿಲ್ಲ, ಮಾತಾಡಬೇಕು ಅದಕ್ಕೆ ಹೇಳಿ ಬಂದಿದ್ದೀನಿ ಅದು ಅಂತ ಹೇಳ್ತಾನೆ. ಆಗ ಸೂರ್ಯ, ಚೇತ ಎರಡು ಚೇರ್ ಹಾಕೋ ಅಂತ ಹೇಳ್ತಾನೆ. ಅಲ್ಲಿ ಮಂಜ ಕೂಡ ಕುತ್ಕೊಳ್ಳೋಕೆ ಹೋಗ್ತಾನೆ. ಆಗ ಸೂರ್ಯ ಒಂದು ಚೇರ್ ಮೇಲೆ ಕುತ್ಕೊಂಡು ಇನ್ನೊಂದು ಚೇರ್ ಮೇಲೆ ಕಾಲು ಹಾಕೊಂಡು ಈಗ ಹೇಳೋ ಅಂತ ಹೇಳ್ತಾನೆ. ಆಗ ಜೇಬಿಂದ ದುಡ್ಡು ತೆಗೆದ್ಬಿಟ್ಟು, ಇದಕ್ಕೆ ಅಲ್ವಾ ನನ್ನ ಕೈ ಮುರಿದಿದ್ದು, ಇದರಲ್ಲಿ ಒಂದು ಲಕ್ಷ ಇದೆ ಎಣಿಸ್ಕೋಬೋದು ಅಂತ ಹೇಳ್ತಾನೆ. ಆಗ ಸೂರ್ಯ, ನಂಬಕ್ಕಾಗಲ್ಲ ಕಣೋ ಕಳ್ಳರನ್ನ ಎಣಿಸ್ಕೊಳ್ಳೋ ಅಂತ ಹೇಳ್ಬಿಟ್ಟು ಚೇತನ್ಗೆ ಹೇಳ್ತಾನೆ. ಚೇತನ್ ಎಣಿಸ್ಕೊಂಡು ಹ್ಞೂ ಮಗ ಕರೆಕ್ಟಾಗಿದೆ ಅಂತ ಹೇಳ್ತಾನೆ. ಆಮೇಲೆ ಮಂಜ, ಇನ್ಮೇಲೆ ನನ್ನ ವಿಷಯಕ್ಕಾಗಲಿ ನನ್ನ ಬಾಸ್ ವಿಷಯಕ್ಕಾಗಲಿ ತಲೆ ಹಾಕಬಾರ್ದು ಅಂತ ಹೇಳ್ತಾನೆ. ಹಾಗೆ ಇದರಲ್ಲಿ ಐದು ಸಾವಿರ ಇದೆ ಎಕ್ಸ್ಟ್ರಾ, ನಮ್ಮ ಅಕ್ಕಂಗೆ ಇನ್ಮೇಲೆ ನಿಮ್ಮ ಮನೆಗೆ ಹೋಗಬೇಡ ಅಂತೆಲ್ಲ ಹೇಳಬಾರ್ದು ಅಂತ ಹೇಳ್ತಾನೆ. ಆಗ ಸೂರ್ಯಂಗೆ ಸಿಟ್ಟು ಬಂದು ಕಪಾಳಕ್ಕೆ ಸರಿಯಾಗಿ ಬಾರಿಸ್ತಾನೆ. ಅವಳು ನಿನ್ನ ಅಕ್ಕ ಅಂತ ಹೇಳಿಲ್ಲ, ನನ್ನ ಹೆಂಡ್ತಿ ಅಂತ ಹೇಳಿದ್ದು ಅಂತ ಹೇಳ್ಬಿಟ್ಟು. ಆಗ ಕಾಗೆ ಸುಬ್ಬು ಯಾಕೆ ಹೊಡೆದೆ ಅಂತ ಹೇಳ್ಬಿಟ್ಟು ಮುಂದೆ ಬರ್ತಾನೆ ಹೊಡಿಲಿಕ್ಕೆ ಅಂತ ಹೇಳ್ಬಿಟ್ಟು. ಆಗ ಸೂರ್ಯ ಕೂಡ ಹೊಡಿಯೋಕ್ಕೆ ಅಂತ ಹೋಗ್ತಾನೆ. ಚೇತನ್ನು ಸೂರ್ಯನ ಬಿಡಿಸ್ತಾ ಇಟ್ಕೊಂಡಿರ್ತಾನೆ. ಹಾಗೇನೆ ಕಾಗೆ ಸುಬ್ಬುನ ಇನ್ನು ಬಾಕಿಯವರು ಇಟ್ಕೊಂಡಿರ್ತಾರೆ. ನನ್ನ ತಂಟೆಗೆ ಬರಬೇಡ ಅಂತ ಹೇಳೋ ಸೂರ್ಯಂಗೆ ಅಂತ ಹೇಳ್ಬಿಟ್ಟು ಚೇತನ್ಗೆ ಹೇಳ್ತಾ ಇರ್ತಾನೆ. ಆಗ ಚೇತನು, ನೀನು ಸೂರ್ಯನ ತಂಟೆಗೆ ಬರಬೇಡ ಕಣೋ, ಬಂದರೆ ನಿನಗೆ ಒಳ್ಳೇದಾಗಲ್ಲ, ಸರಿ ಇರಲ್ಲ ಅಂತ ಹೇಳ್ತಾ ಇರ್ತಾನೆ. ನೆಕ್ಸ್ಟ್ ಕಾಗೆ ಸುಬ್ಬ ಮಾತಾಡಿದ್ದಾಯ್ತಾನೋ ಬಾರ ಹೋಗೋಣ ಅಂತ ಹೇಳ್ಬಿಟ್ಟು ಮಂಜುಂಗೆ ಹೇಳ್ತಾ ಇರ್ತಾನೆ. ಆಗ ಸೂರ್ಯ ಸೂರ್ಯ ಹತ್ರ ಮಂಜ ಬಂದ್ಬಿಟ್ಟು ಐದು ಸಾವಿರ ರೂಪಾಯಿನ ಅವ್ನ ಜೇಬಿಗೆ ಇಟ್ಬಿಟ್ಟು ಹೊರಡ್ತಾ ಇರ್ತಾನೆ. ಆಗ ಲೇ ಮೈದಾ ನಿಂತ್ಕೊಳ್ಳಲೆ ಅಂತ ಹೇಳ್ಬಿಟ್ಟು ಸೂರ್ಯ ಕೂಗ್ತಾನೆ. ಮಂಜುನ ಹತ್ರ ಬಂದ್ಬಿಟ್ಟು, ಹಂದಿ ಬಾಯಿನಲ್ಲಿರುವಂಥ ಊಟನ ನೀನು ಕಿತ್ಕೊಂಡು ಪ್ರಸಾದ ಅಂತ ಹೇಳ್ಬಿಟ್ಟು ತಿಂತಾ ಇದೆಯಾ, ಇದ್ರಲ್ಲಿ ನನಗೆ ಪಾಲ್ ಬೇಡ ಗುರುವೆ ಅಂತ ಹೇಳ್ಬಿಟ್ಟು ಅವ್ನ ಜೇಬಳಕ್ಕೆ ಮತ್ತೆ ಐದು ಸಾವಿರ ರೂಪಾಯಿನ ದುಡ್ಡಿಡ್ತಾನೆ. ಹಾಗೇನೆ ಹೇಳ್ತಾನೆ, ನಾನು ನಿನ್ನ ಭಾವ ಅಂತ ಹೇಳ್ತಾ ಇಲ್ಲ, ಒಬ್ಬ ಮನುಷ್ಯ ಅಂತ ಹೇಳ್ತಾ ಇದ್ದೀನಿ, ಬಾಳಿ ಬದುಕು, ಅನ್ಯಾಯವಾಗಿ ಈ ಕೋತ್ಮ ನನ್ನ ಮಗನ ಜೊತೆ ಸೇರ್ಬಿಟ್ಟು ಹಾಳಾಗ್ಬೇಡ ಅಂತ ಹೇಳ್ತಾನೆ. ಕಳಚ್ಕೊ ಇಲ್ಲಿಂದ ಅಂತ ಹೇಳ್ಬಿಟ್ಟು ಹೇಳಿ ಕಳಿಸ್ತಾನೆ. ನೆಕ್ಸ್ಟ್ ಸೀನಲ್ಲಿ ಮೀನು ಅಡುಗೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಶಾಂತಿ ಬಂದ್ಬಿಟ್ಟು, ಆಯ್ತಾನೆ ಇನ್ನು ಸೌಟ್ ತಿರ್ಗಿಸ್ತಾನೆ ಇದೆಯಲ್ಲೇ, ಒಂದೂವರೆ ಆಯ್ತು ಅಂದರೆ ಸಾಕು ಗಂಟೆ ಮ ಹೊಟ್ಟೆ ಎಲ್ಲ ಕವ ಕವ ಅಂತ ಹೇಳುತ್ತೆ ಅಂತ ಹೇಳ್ತಾ ಇರ್ತಾಳೆ. ಸರಿಯಾದ ಸಮಯಕ್ಕೆ ಊಟ ಬೇಕಲ್ವೇನೆ ಅಂತಂದಾಗ, ಅತ್ತೆ ನಿಮಗೆ ಸರಿಯಾದ ಸಮಯಕ್ಕೆ ಊಟ ಬೇಕು ಅಂತಂದರೆ ನೀವು ಜೈಲ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ನಾನು ಹಾಗಲ್ಲ ಅತ್ತೆ ಹೇಳಿದ್ದು ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಹೊರಗಡೆಯಿಂದ ಮೀನಾ ಮೀನಾ ಅಂತ ಕೂಗೋಂಥ ವಾಯ್ಸ್ ಕೇಳಿಸುತ್ತೆ. ಆಗ ಶಾಂತಿ ಅದನ್ನು ಕೇಳಿಸ್ಕೊಂಡು ಹೊರಗಡೆ ಬರ್ತಾಳೆ. ಆಗ ಮೀನಾ ಅಂತ ಕೂಗ್ದವರು ಮೀನಾ ಇಲ್ವಾ, ಸ್ವಲ್ಪ ಕರಿತೀರಾ ಅಂತ ಹೇಳ್ತಾರೆ. ಯಾಕೆ ನಿಮ್ಗೆ ವಾಯ್ಸ್ ಇಲ್ವಾ, ನೀವೇ ಕರಿಬೋದಲ್ಲ ಅಂತಂದಾಗ ಅಷ್ಟರಲ್ಲಿ ಮೀನಾ ಹೂವು ತಗೊಬಂದು ನಿಮ್ಮ ವಾಯ್ಸ್ ಕೇಳಿದ ತಕ್ಷಣವೇ ಗೊತ್ತಾಯಿತು, ತಗೊಳ್ಳಿ ಹೂವನ ಅಂತ ಹೇಳ್ತಾಳೆ. ಆಗ ಅವರು ತಗೋಮ್ಮ ಆರುನೂರು ರೂಪಾಯಿ ಇದೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ನೆಕ್ಸ್ಟು ಶಾಂತಿ, ಅಲ್ಲ ಕಣೆ ನಿನಗೆ ಮಲ್ಲಿಗೆ ಇಡೋಕ್ಕೆ ಬೇರೆ ಜಾಗನೇ ಸಿಕ್ಕಲಿಲ್ವ, ಫ್ರಿಡ್ಜಲ್ಲಿ ಇಟ್ಟಿದ್ದೀಯಾ, ಬೆಳಗ್ಗೆ ಎದ್ದು ಇಡ್ಲಿ ಎಲ್ಲ ಮಲ್ಲಿಗೆ ಸ್ಮೆಲ್ ಬರ್ತಾ ಇರುತ್ತಲ್ವ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಮಲ್ಲಿಗೆ ಇಡ್ಲಿ ಅಲ್ವೇನೆ ತಿನ್ಬೋದಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲ ಮನೆ ಮುಂದೆನೇ ಅಂಗಡಿ ಇಟ್ಟಿದ್ದಾಳೆ, ಆದರೆ ಒಂದು ದಿನ ಕೂಡ ಎಲೆ ಅಡಿಕೆ ಮೇಲೆ ಒಂದು ರೂಪಾಯಿ ಇಟ್ಟು ಅತ್ತೆ ತಗೊಳ್ಳಿ ಅಂತ ಇವಳು ಬಾಯಿನಲ್ಲಿ ಬರಲಿಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಲೇ ನಿಮ್ಮಪ್ಪ ನಿನ್ನ ಹೆಸರಲ್ಲಿ ಬರ್ದಿರೋದು ಮನೆ ಮಾತ್ರ, ಮುಂದೆ ಹೋಗೋ ದಾರಿ ಎಲ್ಲ ಸಾಗುವಳಿ ಮಾಡಿಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ, ಆದರೆ ರೋಡ್ ಇರೋದು ನನ್ನ ಮನೆ ಮುಂದೆ ಅಂತ ಹೇಳ್ಬಿಡ್ತಾಳೆ. ಅಷ್ಟರಲ್ಲಿ ಸೂರ್ಯ ಕೂಡ ಮನೆ ಒಳಗಡೆ ಬರ್ತಾನೆ. ಬಂದ್ಬಿಟ್ಟು ಆಗ ಸೂರ್ಯ ಫ್ಲೈಟು ಮನೆ ಮೇಲೆ ಹಾರುತ್ತಲ್ಲ, ಹಾಗಾಗಿ ನನ್ನ ಮೇಲೆ ಮನೆ ಮೇಲೆ ಹೇಗಯ್ಯ ಆರ್ತಿ ಅಂದ್ಬಿಟ್ಟು ಅವನ ಹತ್ರನೂ ದುಡ್ಡು ಇಸ್ಕೊಬಿಡು ಅಂತ ಹೇಳ್ತಾನೆ. ಆಗ ಶಾಂತಿ, ಹೆಂಡ್ತಿ ಅಂತ ಬಂದರೆ ಸಾಕು ಒಳ್ಳೆ ಹಾಗೆ ಬಂದ್ಬಿಡ್ತಾನೆ ಮೇಲೇನೆ ಹೆಗ್ರೋನ್ ಥರ ಅಂತ ಹೇಳ್ತಾಳೆ. ನೆಕ್ಸ್ಟು ತಗೋಪ್ಪ ನೀನು ಕಳ್ಕೊಂಡಿದ್ದು ಒಂದು ಲಕ್ಷ ರೂಪಾಯಿ ದುಡ್ಡು ಅಂತ ಹೇಳ್ಬಿಟ್ಟು ಕೊಡೋಕ್ಕೆ ಅಂತ ಹೇಳ್ಬರ್ತಾನೆ. ಆಗ ರಂಗನಾಥ್ ಅವ್ರಿಗೆ ಶಾಕ್ ಆಗುತ್ತೆ. ಅಲ್ಲಿಂದ ಮನೋಜ್ ಕೂಡ ದುಡ್ಡು ನೋಡಿದ ತಕ್ಷಣ ಓಡ್ ಬರ್ತಾನೆ. ಮನೋಜ್ ಬಂದ್ಬಿಟ್ಟು ಲೇ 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 ಯಾವುದೋ ಇದು ದುಡ್ಡು ಕೊಡೋ ಇಲ್ಲಿ ಎಣ್ಸನ ಅಂತ ಹೇಳ್ತಾನೆ. ಅದೇ ಕಳ್ಕೊಂಡಿದ್ದ ದುಡ್ಡು ಅಂತ ಹೇಳಿದಾಗ ಅವರು ಸರಿಯಾಗಿ ಕೊಟ್ಟಿರ್ತಾರಲ್ವ ಒಂದ್ಸಲ ಎಣ್ಸನ್ ಕೊಡೋ ಇಲ್ಲಿ ಅಂತ ಹೇಳ್ಬಿಟ್ಟು ಎಷ್ಟೋ ಸೇರಿ ಕೇಳಿದ್ರು ಕೂಡ ಸೂರ್ಯ ಮಾತ್ರ ಕೊಡೋದಿಲ್ಲ ಅವನ ಕೈಗೆ ದುಡ್ಡನ್ನ. ನನಗೆ ಗೊತ್ತಿರೋರೊಬ್ರು ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ ಅಪ್ಪ, ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೆ ನಾನು, ಹಾಗಾಗಿ ಅವರು ಕಳ್ಳ ಸಿಕ್ತಾ ಅಂತ ಹೇಳ್ಬಿಟ್ಟು ಪೊಲೀಸ್ ನನ್ನ ಕರೆದ್ಬಿಟ್ಟು ನನಗೆ ದುಡ್ಡು ಕೊಟ್ಟರು, ಅವನಿವಾಗ ಇದರಲ್ಲಿದ್ದಾನೆ ಜೈಲಲ್ಲಿದ್ದಾನೆ ಅಂತ ಹೇಳ್ತಾನೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ವಿಡಿಯೋವನ್ನು ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋನ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you.